ಹಗ್ಗನೇ ನಮ್ಮ ಅಂಡ ಮಗು ತಗೊಂಡು ಹಂಗ ಹುಟ್ಟದ ನೋಡು, ಗುಲಾಬ್ ಜಾಮೂನ್ ಆಗ್ಯಾಳ.
ಮಮ್ಮಿ, ಆ ಆಂಟಿ ಇಲ್ಲ ನಮಗ ಆಡುಗುಳಗಳ.
ಯಾಕ, ಆಕೆ ಏನು ಆಲಕತ್ತದ, ನೀವು ಆಡ್ಲಕತ್ರ?
ಅಷ್ಟೇ ಇಲ್ಲ, ನಾವು ಆಡಾಳಾಗ ನೀರ್ ಚಲ್ತಾಳ ಮಮ್ಮಿ.
ಮಂದಿಗೆ ನೀರಿಲ್ಲ ಸೈಲಕತ್ತಾರ, ಈಕಿ ನಡಮದಾನ ನೀರು ಹೊಡಿತಾಳ. ಹುಚ್ಚಬೋಳ್ ಮಾಡ್ತಿಂದ್ರ ಆಕಿ.
ಸ್ವಚ್ಛ ತೊಳೆ ಮಮ್ಮಿ ಆಕಿ.
ನೋಡ್ನಿ ಅಕ್ಕಿ, ನೀವು ಆಡಾಳ ಹೊರಗೆ ಬರ್ಬಾರ್ದಕ್ಕಿ ಹೆಂಗ್ ಮಾಡ್ತೀನಿ ನೋಡ್ನ.
ನನಗ್ ನೋಡಿ ಮೂಗ್ಯಾಕ್ ಮುರ್ಲಿತ್ತೀರ್ ನೀವು?
ಜಗಳಗಳು ಸಿಕ್ಕದೆ ನಿಲ್ ನಿನಗೆ ನಿನಗೆ ನೋಡ ಮೂಗ್ ಯಾಕೆ ಮುರ್ಲಿ ಅವನೇನ?
ಹ್ಮ್ ಮಾಡ್ಲಿಕತ್ತಿಲ್ಲ.
ಹ್ಞೂ ಮಾಡಿದ್ರ ನನ್ನ ಮಾರಿ ಎಕ್ಸರ್ಸೈಸ್ ಮಾಡ್ಕೊಳಕತ್ತೀನಿ ನಾ, ನಿನಗೆ ಯಾಕೆ ಮುರ್ಲಿ? ಜಗಳ ಸಿಕ್ಕದೆ ನಿನಗ? ಆ ಹುಡುಗರು ಬಂದ್ರ ಹುಡುಗರಿಗೆ ಯಾಕೆ ಹುಡುದಿಲ್ಲ, ಏನು ಮಾಡೋದು ಹುಡುದಿಲ್ಲ. ನಿಮ್ಮ ಅಪ್ಪಂದ ರೋಡ, ನಾವು ರೋಡ್ ಮಕ್ಕದ್ ಹೇ ಮಾಡ್ತೇವೆ, ಹಾ ಹಾ ಮಾಡ್ತೇವೆ, ನಿಂದೇನು ಓದ್ತದ?
ಏ, ನಿಮ್ಮಪ್ಪಂದ ಏನ್ರಿ ರೋಡ?
ಹಾ, ನಮ್ಮ ಅಪ್ಪದೇನು ನೋಡ್, ನಮ್ಮ ಅಪ್ಪನ ರೋಡ್ ಮ್ಯಾಗ ನಿಂತಿದ್. ನಡಿ ನಿಮ್ಮ ಮನೆಗೆ. ಬಂದ ಇಲ್ಲಿ ಮಾರಿ ಮಾಡ್ಕೊಂಡ್ ಕಶಂದ್ರ ಇದು ಆ ಮಂದಿ ನಮ್ಮ ಹುಡುಗರಿಗೆ ನನಗೆ ಬಂದು ಕೇಳಿ ನಾ ತೊಗಲೆ ಊತತ ನಾ ಸಂದಾಗೆ ಮಾರಿ ನೋಡ್ರಿ, ಐದು ರೂಪಾಯಿ ಗಿನ್ನಿ ಆಗ್ಯದ. ತಾಳಿಲಿ ಹೇಳಕ್ಕ ಕೇಸಬಾಯ್ ಹಂಗ ನಡಿ ಇಲ್ಲಿದ ನೋಡ್ರಲ್ಲ. ಖರೀನಿ.